ಕೋಲಾರಕ್ಕೆ ಬರಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಇಡೀ ನಮ್ಮ ಬೆಂಗಳೂರಿಗೆ ಹೊರಗಡೆಗೆ ಹಣ್ಣು ಕೊಡೋರು, ತರಕಾರಿ ಕೊಡೋರು, ಹಾಲು ಕೊಡೋರು, ರೇಷ್ಮೆ ಕೊಡೋರು ಎಲ್ಲ ನೀವೇ. ಒಂದು ಕಾಲದಲ್ಲಿ ಇಡೀ ದೇಶಕ್ಕೆ ಚಿನ್ನನೇ ಕೊಡ್ತಾ ಇದ್ರಿ, ಏನೋ ಆಯ್ತು, ಚಿನ್ನ ಕೊಡ್ತಾ ಇದ್ರಿ. ಇವತ್ತು ನಾನು ನಿಮ್ಮ ಹತ್ರಕ್ಕೆ ಬಂದಿರೋದು ಹೊಸ ನಾಯಕರನ್ನ ಪಾರ್ಲಿಮೆಂಟ್ಗೆ ಕೊಡಬೇಕು ಅಂತ ಕೇಳಲಿಕ್ಕೆ ನಾನಿಲ್ಲಿಗೆ ಬಂದಿದ್ದೇನೆ. ಇವತ್ತು ನಮ್ಮ ನಾಯಕರುಗಳು ಹೇಳ್ದಂಗೆ ಪ್ರಜಾಪ್ರಭುತ್ವ ಬಂದ ಮೇಲೆ ಎರಡು ಬಾರಿ, ಒಂದು ಬಾರಿ ಆಕಸ್ಮಿಕವಾಗಿ ದಳ, ಒಂದು ಆಕಸ್ಮಿಕವಾಗಿ ಬಿಜೆಪಿ ಬಿಟ್ರೆ ಯಾವಾಗಲೂ ಕೂಡ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಈ ಕೋಲಾರ ಜಿಲ್ಲೆ. ಇದನ್ನ ಉಳಿಸ್ಬೇಕು, ಕಾಪಾಡಬೇಕು ಅಂತ ಕೇಳಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಈ ಅಭ್ಯರ್ಥಿಯನ್ನ ನಾನು ಮುಖ್ಯಮಂತ್ರಿಗಳು ಮುನಿಯಪ್ಪನವ್ರ ಹತ್ರನೂ ಮಾತಾಡಿದ್ದೀವಿ, ಈಗಿರುವಂತ ಎಲ್ಲ ಶಾಸಕರ ಹತ್ರನೂ ಮಾತಾಡಿದ್ದೀವಿ, ರೂಪಕ್ಕನ ಹತ್ರನೂ ಮಾತಾಡಿದ್ದೀವಿ, ಎಲ್ಲ ನಮ್ಮ ಕಾರ್ಯಕರ್ತರೆಲ್ಲ ಮಾತಾಡಿ ನಾವು ಈ ರಾಜ್ಯದಲ್ಲಿ ಇಬ್ರು ಎಡಗೈ ಕೊಡಬೇಕು, ಇಬ್ರು ಬಲಗೈ ಕೊಡಬೇಕು ಅಂತೇಳಿ 3 ಜನ ಬಲಗೈ ಕೊಟ್ಟು ಶೆಡ್ಯೂಲ್ ಕ್ಯಾಸ್ಟಲ್ಲೇ 2 ಎಡಗೈ ಕೊಟ್ಟು ಇವತ್ತು ನಾವು ಒಂದು ಸಮತೋಲನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಅಭ್ಯರ್ಥಿಯನ್ನ ನಾವು ಆಯ್ಕೆ ಮಾಡಿದ್ದೇವೆ. ಒಂದು ಹೊಸ ಮುಖವನ್ನ ಕೊಟ್ಟಿದ್ದೇವೆ. ಬಹಳ ಶುದ್ಧ ರಾಜಕಾರಣಿ, ಒಬ್ಬ ಯುವಕ, ವಿದ್ಯಾವಂತ, ತಂದೆ ಮೇಯರ್ ಆಗಿದ್ದವರು, ಒಬ್ಬ ಪ್ರಜ್ಞಾವಂತ ಇಂಜಿನಿಯರ್, ಆತನನ್ನ ತಮ್ಮ ಮಡ್ಲಿಗೆ ಇವತ್ತು ನಾವು ಹಾಕಿದ್ದೇವೆ. ಇವತ್ತು ನೀವೆಲ್ಲ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ಯಾಕೆ ವೋಟ್ ಹಾಕ್ಬೇಕು ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹೋಗಿ ನಾನು ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೆ ನಾನು. ನಂತರ ಮಹಾತ್ಮ ಗಾಂಧೀಜಿಯವರಿಗೆ ಹೂನಾರ ಹಾಕಿ ಇಲ್ಲಿ ಬಂದು ನಿಂತಿದ್ದೆ. ಯಾಕೆ ಓಟ್ ಹಾಕ್ಬೇಕು ಅಂದ್ರೆ ಮೊದಲು ಸಂವಿಧಾನ ಉಳಿಬೇಕು. ಸಂವಿಧಾನ ಉಳಿಲಿಕ್ಕೆ ನೀವೆಲ್ಲ ಸಹಕಾರವನ್ನ ತಾವೆಲ್ಲ ಕೊಡಬೇಕು. ಪ್ರಜಾಸತ್ತೆ ರಕ್ಷಣೆ ಮಾಡಬೇಕು, ಪ್ರಜಾಸತ್ತೆಗೆ ರಕ್ಷಣೆ ಆಗ್ಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸರ್ವಾಧಿಕಾರವನ್ನ ತೊಲಗಿಸ್ಬೇಕು. ಈ ದೇಶದಲ್ಲಿ ಏನು ಸರ್ವಾಧಿಕಾರ ರಾಜಕಾರಣ ನಡೀತಾ ಇದೆ ಅದನ್ನು ನಾವು ತೊಲಗಿಸ್ಬೇಕು. ಆದ್ರಿಂದ ಇವತ್ತು ನಾವೆಲ್ಲ ವರ್ಗದ ಜನರಿಗೆ ಕಾಂಗ್ರೆಸ್ ಅಂದ್ರೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ, ಬರೀ ಗೌಡರು, ಲಿಂಗಾಯತರು, ಪರಿಶಿಷ್ಟ ಅಲ್ಪಸಂಖ್ಯಾತರು ಅಂತ ಅಲ್ಲ, ಎಲ್ಲ ಸಣ್ಣ ಆದಿವಾಸಿಗಳಿಂದ ಹಿಡಿದು ಬುಡಕಟ್ಟು ಸಮುದಾಯದಿಂದ ಹಿಡಿದು ವ್ಯಾಪಾರಸ್ಥರಿಂದ ಹಿಡಿದು ಎಲ್ಲ ಸಮುದಾಯರು ಕೂಡ ಇವತ್ತು ಕಾಂಗ್ರೆಸ್ ಪಕ್ಷದ ಅಡಿಯಲ್ಲಿ ಕೆಲಸವನ್ನ ಮಾಡಲಿಕ್ಕೆ ಇವತ್ತು ನಾವೆಲ್ಲ ನಿಂತಿದ್ದೇವೆ. ನಾನು ಚುನಾವಣಾ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯನವರು ನಿಮ್ಗೆ 5 ಗ್ಯಾರಂಟಿಗಳನ್ನ ಕೊಟ್ಟು 5 ಗ್ಯಾರಂಟಿ ಕೊಡೋಕ್ಕಿಂತ ಮುಂಚಿತವಾಗಿ ಈ ಪ್ರಜಾಧ್ವನಿ ವಿಚಾರದಲ್ಲಿ ಇಡೀ ದೇಶನ, ರಾಜ್ಯ ಎಲ್ಲ ಪ್ರವಾಸ ಮಾಡುದು. ಜನರ ನೋವು, ಬಿಜೆಪಿಯವರು ಹೇಳಿದ್ರು ಡಬಲ್ ಮಾಡ್ತೇವೆ ಆದಾಯ ಅಂತ ಹೇಳಿ. ನಿಮ್ಮ ಕೊರೋನಾ ಸಂದರ್ಭದಲ್ಲಿ ಯಾರು ಬರಲಿಲ್ಲ. ನಾನು ಮಾಲೂರ್ಗೆ ಹೋಗಿದ್ದೆ, ಕುಂಬಳಕಾಯಿ ತಗೊಳ್ಳೋನ್ ಗತಿ ಇಲ್ಲ, ಕೋಸ್ ತಗೊಳ್ಳೋನ್ ಗತಿ ಇಲ್ಲ, ತರಕಾರಿ ಲೋಡ್ ಗಟ್ಟಲೆ ಬರೀ ಒಂದು 500 ರೂಪಾಯಿಗೆ ಒಂದು ಲೋಡ್ ತರಕಾರಿ ಲೋಡನ್ನ ತುಂಬಿ ಕೊಡುವಂತ ಒಂದು ಪರಿಸ್ಥಿತಿ ಬಂದಿತ್ತು. ನಾನು ಕೃಷ್ಣ ಬೈರೇಗೌಡ ಯಾವುದೋ ಒಂದು ದ್ರಾಕ್ಷಿ ತೋಟಕ್ಕೆ ಹೋಗಿದ್ದು, 5 ರೂಪಾಯಿ ಕಿತ್ಕೊಂಡು ಹೋಗಿ ಸ್ವಾಮಿ ದ್ರಾಕ್ಷಿ ಅಂತ ಹೇಳಿದ್ರು. ಎಲ್ಲಿ ಹೋಗಿದ್ರು ಬಿಜೆಪಿ ಸರ್ಕಾರ? ಇವತ್ತು ತಮ್ಗೆಲ್ಲ ಗೊತ್ತಿದೆ, ಒಬ್ಬ ಕೇಂದ್ರದ ಮಂತ್ರಿ ನಮ್ಮ ಸುರೇಶ್ ಅಂಗಡಿ ಅಂತೇಳಿ ಬಿಜೆಪಿಯವರು, ಅವ್ರ ಹೆಣ ತಂದು ಹೂಣಕ್ಕೆ ಅವರ ಬೆಳಗಾಂನಲ್ಲಿ ಕೊಡಕ್ಕಾಗ್ಲಿಲ್ಲ ಅಂತ ಒಂದು ಪರಿಸ್ಥಿತಿ. ಆದ್ರೆ ನಾವೆಲ್ಲ ಈ ಕೊರೋನಾ ಸಂದರ್ಭದಲ್ಲಿ ಪ್ರತಿ ಮನೆಗೂ ಸಹಾಯ ಮಾಡಿ, ಪ್ರತಿ ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿ ಔಷಧಿಗಳು ಕೊಟ್ಟು, DK Suresh ಟಿವಿಲಿ ನೋಡಿರ್ಬೋದು ನೀವು, ಹೆಣ ಕೂಡ ತೆಗೆದುಕೊಂಡೋಗಿ ಸುಟ್ಟಂತ ಇತಿಹಾಸ ನನ್ನ ತಮ್ಮ DK Suresh ಅವರು ಮಾಡಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮಾನವೀಯತೆಯಿಂದ ನಾವೆಲ್ಲ ಮಾನವೀಯತೆಯನ್ನ ನಮ್ಮ ಬದುಕನ್ನ, ನಮ್ಮ ಪ್ರಾಣವನ್ನ ಒಂದ್ ಕಡೆ ಅಡ ಇಟ್ಟು ಇವತ್ತು ನಾವೆಲ್ಲ ಸೇರಿ ನಾವು ಮಾಡ್ಕೊಂಡು ನಾವು ಬಂದಿದ್ದೇವೆ. ಇವತ್ತು ಈಗ ನಾನು ಕೋಲಾರಕ್ಕೆ ಬಂದೆ, ಇಲ್ಲಿ ನೋಡ್ತಾ ಇದ್ದೆ ನಾನು ಎತ್ತಿನೊಳೆ ಯೋಜನೆ ಇವತ್ತು ನಾವು ಈಗಾಗಲೇ ಅಲ್ಲಿಂದ ಬರ್ತಾ ಇದೆ. ಈಗಾಗಲೇ ನಾನು ಟ್ರಯಲ್ ರನ್ ಮಾಡಿದ್ದೇವೆ. ಈಗ ಬೆಂಗಳೂರಿನಿಂದ ನಾವು ನೀರು ತಂದು ಇದೇ ಕುಮಾರಸ್ವಾಮಿ KC ವ್ಯಾಲಿಗೆ ಏನ್ರಿ ಸಾಧ್ಯನಾ ಅಂತ ಮಾತಾಡಿದ್ರು, ಕುಮಾರಸ್ವಾಮಿ ಮಾತಾಡಿದ್ರು. ರಮೇಶ್ ಕುಮಾರ್ ಬೇರೆ ಬೇರೆ ಇದು ಸಿದ್ದರಾಮಯ್ಯನವ್ರ ಕಾಲದಲ್ಲಿ ಮುನಿಯಪ್ಪನವರೆಲ್ಲ ಸೇರ್ಕೊಂಡು ಇದು ತಂದು ಇವತ್ತು ಅಂತರ್ಜಲ ಇತ್ತು. ಇವತ್ತು ನೀರಿನ ಬೆಲೆ ಯಾರಿಗಾರು ಅರಿವಿತ್ತು ಅಂತಂದ್ರೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಯವರು ಮಾತ್ರ ಈ ನೀರಿನ ಬೆಲೆ ಅರ್ಥ ಆಗ್ತದೆ. ಇವತ್ತು ನೀವೆಲ್ಲ ತರಕಾರಿ, ಹಣ್ಣು ಎಲ್ಲ ಬೆಳೆದು ಇವತ್ತು ಇಡೀ ನಮ್ಮ ಭಾಗವನ್ನ ರಕ್ಷಣೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಎತ್ತಿನೊಳೆ ಯೋಜನೆ ಖಂಡಿತ ಈಗಾಗಲೇ ಅದಕ್ಕೆ ನೀರು ಮತ್ತು ಅದೆಲ್ಲ ಈಗಾಗಲೇ ಸುಮಾರು ಒಂದು 15-16 ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇವೆ. ಆಲ್ಮೋಸ್ಟ್ ತುಮಕೂರು ಹತ್ರವರೆಗೂ ಕೂಡ ಎಲ್ಲ ಕೆನಲ್ಗಳೆಲ್ಲ ಹಾಕೊಂಡು ಬರ್ತಾ ಇದೆ. ಮುಂದೆ ಕೆಲಸ ಕೂಡ ನಾವು ಮಾಡ್ಕೊಂಡು ನಾವು ಬರ್ತೇವೆ. ನನ್ನ ಹತ್ರನೇ ಈ ಜವಾಬ್ದಾರಿ ಇದೆ. ಇದು ಜನತಾ ದಳದವ್ರು ಏನಾದ್ರು ಮಾಡಿದ್ರ? ನಾವು ಕೆರೆ ತುಂಬಿಸುವಂತ ಯೋಜನೆಯನ್ನು ನಾವು ಮಾಡ್ತಾ ಇದ್ದೇವೆ, ಕುಡಿಯೋ ನೀರಿನ ಯೋಜನೆಯನ್ನು ನಾವು ಮಾಡ್ತಾ ಇದ್ದೇವೆ, ಅಂತರ್ಜಲವನ್ನು ಹೆಚ್ಚಿಸುವಂತ ಕೆಲಸವನ್ನು ಮಾಡ್ತಾ ಇದ್ದೇವೆ. ನಾವು ಇದು ಬರಡು ಭೂಮಿ, ನಮ್ಗೆ ಅರ್ಥ ಆಗ್ತದೆ. ಆದ್ರೂ ಕೂಡ ನಾವು ಎಲ್ಲಿಂದ ತರ್ತಾ ಇದ್ದೀವಿ ನೀರನ್ನ? ದಕ್ಷಿಣ ಕನ್ನಡ ಜಿಲ್ಲೆಯಿಂದ, ಎತ್ತಿನೊಳೆಯಿಂದ ಇವತ್ತು ಈ ನೀರನ್ನ ತರ್ತಾ ಇದ್ದೇವೆ. ನಾನು ಎಲೆಕ್ಷನ್ ಮುಂಚಿತವಾಗಿ ನಾನು ಒಂದು ಮಾತನ್ನು ಹೇಳಿದ್ದೆ. ಈಗ ಬಿಜೆಪಿಯವರು ಬೇಕಾದಷ್ಟು ಪಾಪ ಪ್ರಯತ್ನ ಮಾಡ್ತಾ ಇದ್ರು, ಡಬಲ್ ಇಂಜಿನ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ. ಯಾವ್ದಾದ್ರು ಒಂದು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗಿದೆ ಹೇಳಿ. ಓಲೆ ಅಚ್ಚೇ ದಿನ ಅಂತ ಹೇಳಿದ್ರು, ಏನಾರು ಅಚ್ಚೇ ದಿನ ಬಂತ? ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿಸಿದ್ರು, ಜನ್ಧನ್ ಅಕೌಂಟ್ 15 ಲಕ್ಷ ಹಾಕ್ತೀನಿ ಅಂತ, ನಿಮ್ಮ ಅಕೌಂಟ್ಗೆ ಏನಾರು 15 ಲಕ್ಷ ಬಂತ? ಏನಿಲ್ಲ. ಓಲಿ ನಿಮ್ಮ ಆದಾಯ ಏನಾದ್ರು ಡಬಲ್ ಆಯ್ತಾ? ನಿಮ್ಮ ಊರಲ್ಲಿ ಏನಾದ್ರು 4 ಜನಕ್ಕೆ ಏನಾದ್ರು ಉದ್ಯೋಗ ಸಿಗ್ತಾ?
ಅದನ್ನು ಇಲ್ಲ. ಅದಕ್ಕೋಸ್ಕರ ನಾನು ಮಾತು ಕೊಟ್ಟು 5 ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತೇಳಿ ಮಾತು ಕೊಟ್ಟು, ಆ ಏನು ನಿಮ್ಮ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು. ಬೆಲೆ ಏರಿಕೆ ಜಾಸ್ತಿ ಆಗಿದೆ, ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಎಣ್ಣೆ ಬೆಲೆ ಜಾಸ್ತಿ, ಎಣ್ಣೆ ಅಂದ್ರೆ ನಿಮ್ಮೆಣ್ಣೆ ಅಲ್ಲ, ಹೆಣ್ಮಕ್ಳು ಮನೇಲಿ ಎಣ್ಣೆ ಜಾಸ್ತಿ ಆಗಿದೆ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಕೂಡ 2000 ರೂಪಾಯಿ ಕೊಡ್ತೀವಿ ಅಂತ ಗೃಹಲಕ್ಷ್ಮಿ ಹೇಳಿದ್ರು, ಗೃಹ ಜ್ಯೋತಿ ಹೇಳಿದ್ರು, 2000 ಯೂನಿಟ್ವರೆಗೂ. ಆಗ ನಾ ಮಧ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಾದ್ರೆ ಹೇಳ್ದೆ, ಹೆಗ್ಗಡದೇವನ ಕೋಟೆಯಲ್ಲಿ ಒಬ್ಬ ಹುಡುಗ ನನಗೆ ವಾಟ್ಸಪ್ ಕಳಿಸ್ದ. ಏನು ಅಂತ ತಕ್ಕ ನೋಡಿದೆ, ಆ ಹುಡುಗ ಒಬ್ಬ ಹಳ್ಳಿ ಹುಡುಗ, ಏನಂದ ಅಂದ್ರೆ, ಅಣ್ಣ ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿ ಮಾತ್ರ ಚೆಂದ. ನಾನು ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಮೊದಲನೇ ದಿನ ನಾನು ಸಿದ್ದರಾಮಯ್ಯನವರು, ಡಾಕ್ಟರ್ ಪರಮೇಶ್ವರ್ ಅವರು, ಮುನಿಯಪ್ಪನವರು ನಾವೆಲ್ಲ ಹೋಗಿ ಕ್ಯಾಬಿನೆಟ್ ಹೋಗಿ ಮೊದಲನೇ ದಿನ ಈ 5 ಗ್ಯಾರಂಟಿಗಳನ್ನ ಅನುಷ್ಠಾನ ತರಬೇಕು ಅಂತೇಳಿ 6 ತಿಂಗಳಲ್ಲಿ ಗ್ಯಾರಂಟಿ ತಂದು 52,000 ಕೋಟಿ ರೂಪಾಯಿ ನಿಮ್ಮ ಮನೆಗಳಿಗೆ ಬರ್ತಾ ಇದೆಯೋ ಇಲ್ಲೋ, ನೀವು 0 ಬಿಲ್ ಕರೆಂಟ್ ಕಟ್ತಾ ಇದೀರೋ ಇಲ್ಲೋ, ನಿಮ್ ಹೆಂಗಸ್ರಿಗೆ 2000 ಬರ್ತಾ ಇದೆಯೋ ಇಲ್ಲೋ, 10 ಕೆಜಿ ಬರ್ತಾ ಇದೆಯೋ ಇಲ್ಲೋ, ನಿಮ್ ಹೆಂಗಸ್ರೆಲ್ಲ ಬಸ್ ಫ್ರೀ ಬಸ್ಸಲ್ಲಿ ಓಡಾಡ್ತಾ ಇದಾರೋ ಇಲ್ವೋ, ಇದಕ್ಕಿನ್ನ ಏನ್ ಬೇಕು, ಏನ್ ಬೇಕು ಹೇಳಿ ಬಿಜೆಪಿ ಅವರು ಇಂಥದ್ದು ಒಂದು ಕೊಟ್ಟು ಮಾತನ್ನು ಉಳಿಸ್ಕೊಂಡಿದ್ದೀವಿ ಅಂತಂದ್ರೆ ಇವತ್ತು ಸಂವಿಧಾನ ಉಳಿಬೇಕು. ಇಡೀ ನನಗೆ ಇಲ್ಲಿ ಏನಾದ್ರು ಮೋದಿ ಗಾಳಿ ಇದೆಯಾ? ಬಂತ ಮೋದಿ ಗಾಳಿ? ಆದಾಯ ಡಬಲ್ ಆಯ್ತಾ? ಏನಿಲ್ಲ. ಅದಕ್ಕೆ ನಾನು ನಿಮ್ಗೆ ಕೇಳೋದಿಷ್ಟೇ, ನಾನು ಬಂದಿರೋದು, ಸಿದ್ದರಾಮಯ್ಯನವರು ಬರ್ತಾರೆ, ನಾವೆಲ್ಲ ಇಲ್ಲಿ ಬಂದಿರೋದು ಏತಕ್ಕೆ? ಈ ಕೋಲಾರ ಮಹಾಜನತೆ ಸ್ವಾಭಿಮಾನವನ್ನ ಉಳಿಸ್ತೇವೆ. ಗೌತಮ್ ಮಲ್ಲ ಅಭ್ಯರ್ಥಿ, ಸಿದ್ದರಾಮಯ್ಯನವರು, DK Shivakumar, Mallikarjun Kharge ಅವರು ಅಭ್ಯರ್ಥಿ ಅಂತ ಹೇಳಲಿಕ್ಕೋಸ್ಕರ ನಾನಿಲ್ಲಿ ಪಕ್ಷದ ಅಧ್ಯಕ್ಷನಾಗಿ ಬಂದಿದ್ದೇನೆ. ಒಬ್ಬ ಸಜ್ಜನಿಕೆ ನಿಮ್ಮ ಮನೆ ಬಾಗಿಲಿನಲ್ಲಿ ಸೇವಕನಾಗಿ ಉಳ್ಕೊಳ್ತಾನೆ, ಸೇವಕನಾಗಿ ಉಳ್ಕೊಳ್ತಾನೆ. ಬಿಜೆಪಿ ಅವ್ರು ಯಾಕೆ ಕೊಡ್ಲಿಲ್ಲ ಇರೋ ಅಭ್ಯರ್ಥಿಗೆ, ಸಿಟ್ಟಿಂಗ್ MPಗೆ? ನಾಣಿ ನಡೀತಿರ್ಲಿಲ್ಲ. ದಳದವ್ರು ಕಿತ್ತಾಟ ಮಾಡಿ ನಮಗ್ ಬೇಕು, ನಾವು 3 ಜನ ಗೆದ್ದಿದ್ದೀವಿ ಅಂತೇಳಿ ಪಾಪ ಹೋರಾಟ ಮಾಡಿ ಗೆದ್ದಿದ್ದಾರೆ. ಅಲ್ಲಿ ಏನಾಯ್ತದೆ ಆ ಕ್ಷೇತ್ರದಲ್ಲಿ ನಾನು ಚರ್ಚೆ ಮಾಡಕ್ ಹೋಗುದಿಲ್ಲ.
ಹೆಚ್ಚು ಕಮ್ಮಿಯಾಗಿ ಆ ಕ್ಷೇತ್ರದಲ್ಲಿ 2-3 ಕ್ಷೇತ್ರದಲ್ಲಿ ನಾವಾಗ ನಾವು ಸೋಲ್ಸ್ಕೊಂಡಿದ್ದೇವೆ. ಮುಂದಕ್ಕೆ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ. ನೀವು ಮಾಡಬೇಕು. ಪಾರ್ಲಿಮೆಂಟ್ಗೆ ಗೌತಮನ್ನ ಕಳಿಸಿ ನಿಮ್ಮ ಧ್ವನಿಯಾಗಿ, ನಿಮ್ಮ ಸೇವಕನಾಗಿ ತಾವು ಕಾಪಾಡಬೇಕು ಅಂತ ಹೇಳಿ ತಮ್ಮನ್ನು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲ ವರ್ಗದ ಜನರ ಅಭ್ಯರ್ಥಿ ಈ ಹಸ್ತ, ಈ ಹಸ್ತ ಐದು ಬೆರಳು, ಐದು ಬೆರಳು ಸೇರಿ ಈ ಮುಷ್ಟಿ ಗ್ಯಾರಂಟಿ, ಐದು ಬೆರಳು ಐದು ಗ್ಯಾರಂಟಿ ಸೇರಿ ಈ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ನಿಜನ ಸುಳ್ಳು? ಐದು ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತಾನೆ. ಇದನ್ನು ನೋಡಿ ಕಮಲ ಮುದುರು ಹೋಯ್ತು. ತೆನೆನ ಕುಮಾರಸ್ವಾಮಿ ಬಿಸಾಕ್ಬಿಟ್ಟು ಈಗ ತನ್ನ ಸ್ವಂತ ಬಾಮೈದನ್ನ ಈಗ ಕಮಲದಲ್ಲಿ ಇವತ್ತು ನಿಲ್ಲಿಸ್ತಿದ್ದಾರೆ. ಎಲ್ಲಿ ಇನ್ನ ದಳ ಎಲ್ಲಿದ್ದಾರೆ? ನಿನ್ನ ಬಾಮೈದನ್ನ ನಿನ್ನ ಚಿಹ್ನೆ ನಿಂತ್ಕೊಂಡು ನಿಲ್ಸ್ಲಿಲ್ಲ ಅಂತ ಅಂದ್ಮೇಲೆ ಇನ್ ಎಲ್ಲಿದೆ ನಿಮ್ಮ ಪಾರ್ಟಿ? ಒಂದ್ಸತಿ ರಾಮನಗರಕ್ಕೆ ಬಂದ್ರು ಹಾಸನ್ಗೆ, ಇನ್ನೊಂದ್ಸತಿ ಚಿಕ್ಕಬಳ್ಳಾಪುರಕ್ಕೆ ಹೋದ್ರು, ಆಮೇಲೆ ರಾಮನಗರ ಚನ್ನಪಟ್ಟಣ ಆಯ್ತು, ಈಗ ಮಂಡ್ಯಕ್ಕೆ ಹೋಗೋರು. ಆ ಮಂಡ್ಯಕ್ಕೆ ಹೋಗೋರು ಏನ್ ಟೂರಿಂಗ್ ಟ್ಯಾಕ್ಸಾ? ನಾನು ಟೂರಿಂಗ್ ಟ್ಯಾಕ್ಸ್ ನಡೆಸ್ತಾ ಇದ್ದೆ. ಹಂಗಲ್ಲ, ಟೂರಿಂಗ್ ಟ್ಯಾಕ್ಸ್ ಅಲ್ಲ, ಇದು ಪ್ರಜಾಪ್ರಭುತ್ವ. ಎಲ್ಲಿ ಬೇಕಾದ್ರೂ ನಿಂತ್ಕೋಬೋದು, ಅದು ಬೇರೆ ವಿಚಾರ. ಆದ್ರೆ ನಿನ್ನ ನಂಬಿಕೆ, ನಿನ್ಗೆ ಯಾರು ಊಟ ಕೊಟ್ರು, ಯಾವ ಪಕ್ಷ ಅಂತ ಹೇಳ್ತಾ ಇದ್ದೀಯ, ಯಾರು ನಿನ್ನ ಮುಖ್ಯಮಂತ್ರಿ ಮಾಡಿದ್ರು, ಯಾವ ಪ್ರಧಾನಮಂತ್ರಿ ಮಾಡಿದ್ರು, ಆ ಪಕ್ಷಕ್ಕೆ ಬಹಳ ಕೀಳುವಾಗಿ ಇವತ್ತು ಮಾತಾಡ್ತಾ ಇದ್ದೀಯ ಕುಮಾರಣ್ಣ. ಇದು ಉಪಕಾರ ಸ್ಮರಣೆ ಇರಬೇಕು. ಇರ್ಲಿ, ಅದೇನಾರು ಇರ್ಲಿ, ಆದ್ರೆ ನಿನಗೆ ಸಹಾಯ ಮಾಡಿದಂತ ಜಿಲ್ಲೆನೂ ಮರ್ತ್ಬಿಟ್ಟು ನಿಂತ್ಕೋಬೇಕಾಯ್ತು ನೀನು. ರಾಮನಗರ ಜಿಲ್ಲೆಯಲ್ಲೇ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ 2 ಸತಿ MP ಆಗಿದ್ಯಲ್ಲ, ನಿನ್ನ ಬಾಮೈದನ್ ಹೋಗಿ ಕಮಲ ಬಿಜೆಪಿಗೆ ಬೆಂಬಲವಾಗಿ ನಿಲ್ಸಿದ್ಯಲ್ಲ, ಇದಕ್ಕಿನ್ನ ಅವಮಾನ ಇನ್ನೊಂದಿಲ್ಲ. ನಿಮ್ಮ ಪಾರ್ಟಿ ಮುಗಿಸ್ಬಿಟ್ಟು ಇಲ್ಲಿ ಬಂದು ಇಲ್ಲಿ ದಳ ಬೇಕಂತೆ, ಇಲ್ಲಿ ದಳ ಬೇಕಂತೆ, ಅಲ್ಲಿ ಬಾಮೈದಂಗೆ ದಳ ಬೇಡವಂತೆ, ಅಲ್ಲಿ ಕಮಲ ಬೇಕಂತೆ. ಇದಕ್ಕೆ ಯಾರು ಉತ್ತರ ಹೇಳ್ಬೇಕು? ನೀವ್ ಹೇಳ್ಬೇಕು ಉತ್ತರ. ಕೇಳ್ಬೇಕು, ಕುಮಾರಸ್ವಾಮಿ ಅವ್ರು ಕೇಳ್ಬೇಕು, ದಳದವ್ರು ಕೇಳ್ಬೇಕು, ಯಾಕೆ ನಿನ್ನ ಬಾಮೈದನ್ನ ದಳದ ಚಿಹ್ನೆಯಲ್ಲಿ ನಿಲ್ಸಲಿಲ್ಲ ಅಂತ ಕೇಳ್ಬೇಕು. ಆಗ ಉತ್ತರ ಗೊತ್ತಾಗ್ತದೆ. ನೀವು ಗೆದ್ದೇ ಗೆಲ್ತೀರಿ. ಒಗ್ಗಟ್ಟಿನಿಂದ ಕೆಲಸ ಮಾಡಿ, ನಿಮ್ಮ ಆಶೀರ್ವಾದ ಇರ್ಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ.